Hi friends, welcome back to our YouTube channel. Sorry, ನಂಗೆ ಹುಷಾರೇ ಇಲ್ಲದೆ ಇರೋ ಕಾರಣದಿಂದ ವಿಡಿಯೋ ಸ್ವಲ್ಪ ಲೇಟ್ ಆಗ್ತಾಯಿದೆ. ಸೊ ಇದು ಹಳದಿ ಶಾಸ್ತ್ರದ ವಿಡಿಯೋ. ಡೆಕೋರೇಷನ್ ಎಲ್ಲ ತೋರಿಸಿದ್ನಲ್ಲ, ಆ ಥರ ಡೆಕೋರೇಷನ್ ಮಾಡಿದರು. ನಾ ಸಾಯಂಕಾಲ ಇದು ಮಾಡ್ತಾ ಇದ್ದಿದ್ದು. ಸೊ ನಾವು ಬೇರೆಯವ್ರ ಮನೆಗೆ ಹೋಗಿ ಅವಳಿಗೆ ಸೌಮ್ಯರ ಮನೆ ಅಂತ ಹೇಳ್ತೀವಿ, ಅಲ್ಲಿ ಹೋಗಿ ಹಳದಿ ಹಚ್ಚಿಸ್ಕೊಂಬರ್ಬೇಕಿತ್ತು. ಸೊ ಅಲ್ಲೇ ಎಲ್ಲರೂ ಹಳದಿ ಹಚ್ಚಿ ಅವಳಿಗೆ ಆರತಿ ಮಾಡ್ತಾಯಿದ್ರು. ಅಲ್ಲಿ ಅವಳು ಸ್ನಾನ ಮಾಡಿಕೊಂಡು ಮತ್ತು ತಿರ್ಗಾ ಮನೆಗೆ ಬಂದು ಹಳದಿ ಹಚ್ಕೋಬೇಕು. ಸೊ ಅಲ್ಲಿ ಹಳದಿ ಹಚ್ಕೊಂಡು ಬರಬೇಕಾದ್ರೆ ಈ ಥರ ಹೀಗೆ ದೃಷ್ಟಿಯಾಗಿರುತ್ತೆ ಅಂತ ದೃಷ್ಟಿ ತೆಗಿಬೇಕು. ಇವ್ರು ನಮ್ಮ ಮನೆಯವರು ದೃಷ್ಟಿ ತೆಗಿತಾಯಿದ್ರು. ನಿಂಬೆಹಣ್ಣು ಮತ್ತು ಅಲ್ಲೇ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕಾಯಿ ಹೊಡಿಬೇಕು. ಸೊ ಇದನ್ನೆಲ್ಲ ಆದ ತಕ್ಷಣ ನೆಕ್ಸ್ಟು ಮನೆಗೆ ಬಂದಮೇಲೆ ಅವಳು ಡ್ರೆಸ್ ಚೇಂಜ್ ಮಾಡಿ ಮತ್ತು ಅಲ್ಲಿ ಹಳದಿ ಪ್ರೋಗ್ರಾಮ್ ಇತ್ತು. ಇಲ್ಲಿ ಕಾಯಿ ಹೊಡಿತಾ ಇದ್ದಾರೆ, ದೃಷ್ಟಿ ಆಗಿರುತ್ತೆ ಅಂತಂದರೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೇವ್ರದ್ದು ಕಲ್ಲಂತ ಇರುತ್ತೆ, ಅದೇ ಕಲ್ಲಿಗೆ ಅವರು ಕಾಯಿನ ಹೊಡಿಬೇಕು. ಇದೊಂಥರ ಅವ್ರ ಕಡೆ ಅವ್ರ ಊರಿನ ಪದ್ಧತಿ ಅಂತೆ. ಸೊ ಚೆನ್ನಾಗಿತ್ತು. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅವಳು ಡ್ರೆಸ್ ಚೇಂಜ್ ಮಾಡ್ಕೊಂಡ್ಳು, ಎಲ್ಲ ಅದು ಹಳದಿ ಜ್ಯುವೆಲರ್ಸ್ ಎಲ್ಲ ಹಾಕ್ಕೊಂಡು. ಸೊ ಎಲ್ಲರೂ ಫೋಟೋ ತ ಹಳದಿ ಹಚ್ಚಿ ಹಚ್ಚಿ ಫೋಟೋ ತೆಗಿತಾಯಿದ್ರು. ಸೊ ಹಾಗೆ ನಾನು ಕೂಡ ಹಳದಿ ಹಚ್ಚಿ ಫೋಟೋ ತೆಗೆಸ್ಕೊಂಡೆ. ಸೊ ಲೇಟ್ ಆಗುತ್ತೆ ಅಂತಂದೇಳಿ ನಾವು ಅವತ್ತೇ ಊರಿಗೆ ಹೊರಟ್ವಿ. ನೆಕ್ಸ್ಟ್ ಡೇ ಬಂದು ಜಾಯಿನ್ ಆಗೋಣ ಫಂಕ್ಷನ್ಗೆ ಅಂತ. Okay friends, bye.